ಲೋಪಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯಲ್ಲಿರುವ ಸ್ವರವು ಲೋಪವಾಗುವುದು. ಸಂಧಿ ಕಾರ್ಯವನ್ನು ಮಾಡುವಾಗ ನಾವು ಪ್ರತಿಯೊಂದು ಪದವನ್ನು ಪೂರ್ವಪದ ಮತ್ತು ಉತ್ತರ ಪದ ಎಂದು ಬಿಡಿಸಿ ಬರೆಯುತ್ತೇವೆ. ಲೋಪಸಂಧಿಯನ್ನು ಗಮನಿಸಿದಾಗ ಪೂರ್ವಪದದ ಕೊನೆಯ ಅಕ್ಷರವು ಬಿಟ್ಟು ಹೋಗುತ್ತದೆ. ಇದು ಈ ಒಂದು ಲೋಪಸಂಧಿಯಲ್ಲಿ ಬರುವ ಇಂಪಾರ್ಟೆಂಟ್ ಪಾಯಿಂಟ್. ಜೊತೆಗೆ ಪೂರ್ವಪದದ ಕೊನೆಯ ಅಕ್ಷರ ಸ್ವರನೇ ಆಗಿರಬೇಕು. ಓಕೆ, ಯಾವಾಗಲೂ ಪೂರ್ವಪದದ ಕೊನೆಯ ಅಕ್ಷರ ಸ್ವರ ಎಂಬುದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ಕೆಲವೊಂದಿಷ್ಟು ಉದಾಹರಣೆಗಳನ್ನು ಗಮನಿಸ್ತಾ ಹೋಗೋಣ, ಅದರಿಂದ ನಮಗೆ ಕ್ಲಿಯರ್ ಆಗ್ತದೆ. ಮೊದಲನೇದಾಗಿ ಮಾತಿಲ್ಲ. ಇದನ್ನು ಮಾತು ಪ್ಲಸ್ ಇಲ್ಲ ಎಂದು ನಾವು ಬಿಡಿಸಿ ಬರೆಯುತ್ತೇವೆ. ಇದರಲ್ಲಿ ಪೂರ್ವಪದ ಮಾತು, ಉತ್ತರ ಪದ ಇಲ್ಲ. ಸೊ ಪೂರ್ವಪದದ ಕೊನೆಯ ಅಕ್ಷರ ತು. ಸೊ ಇದು ತ ಎಂಬ ವ್ಯಂಜನ ಮತ್ತು ಉ ಎಂಬ ಸ್ವರದಿಂದ ಆಗಿದೆ. ಹಾಗೆ ಉತ್ತರ ಪದದಲ್ಲಿ ಇ ಎಂಬ ಸ್ವರ ಇದೆ. ಹಾಗಾಗಿ ಪೂರ್ವಪದ ಮತ್ತು ಉತ್ತರ ಪದ ಎರಡರಲ್ಲೂ ಸ್ವರ ಇರೋದನ್ನು ನಾವು ಗಮನಿಸಬಹುದು. ನಮ್ಮ ಲೋಪಸಂಧಿಯ ಡೆಫಿನೇಷನ್ ಆಧಾರದ ಮೇಲೆ ಪೂರ್ವಪದದ ಕೊನೆಯ ಅಕ್ಷರವು ಬಿಟ್ಟು ಹೋಗಬೇಕು. ಸೊ ಇಲ್ಲಿ ತೂವನ್ನು ಗಮನಿಸಿದಾಗ ಇದರಲ್ಲಿ ಕಂಡುಬರುವ ಉ ಎಂಬ ಸ್ವರವು ಬಿಟ್ಟು ಹೋಗಿರೋದನ್ನು ನಾವು ಇಲ್ಲಿ ಗಮನಿಸಬಹುದು. ಇಲ್ಲಿ ಉಕಾರ ಲೋಪವಾಗಿ ಮಾತಿಲ್ಲ ಎಂಬ ಪದ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಮಾತು ಎಂಬಲ್ಲಿ ಉ ಲೋಪವಾಗಿ ಇಲ್ಲ ಎಂಬಲ್ಲಿ ಈ ಮಾತ್ರ ಉಳಿದುಕೊಂಡು ಮಾತಿಲ್ಲ ಎಂದು ಆಗಿರುತ್ತದೆ. ಎರಡನೇ ಪದ ಊರಲ್ಲಿ. ಇದನ್ನು ಊರು ಪ್ಲಸ್ ಅಲ್ಲಿ ಎಂದು ಬಿಡಿಸಿ ಬರೀಬಹುದು. ಇದರಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ರು, ಇದು ರ ಎಂಬ ವ್ಯಂಜನ ಉ ಎಂಬ ಸ್ವರದಿಂದ ಆಗಿದೆ. ಸಂಧಿ ಕಾರ್ಯ ಆದಾಗ ಉ ಬಿಟ್ಟು ಹೋಗಿ ಊರಲ್ಲಿ ಎಂಬ ಪದ ನಮಗೆ ಸಿಗ್ತಾ ಇರೋದು. ಹಾಗಾಗಿ ಊರಲ್ಲಿ ಎಂಬಲ್ಲಿ ಊಕಾರ ಲೋಪವಾಗಿದೆ. ಇದನ್ನು ನಾವು ಲೋಪಸಂಧಿ ಅಂತ ಹೇಳಬಹುದು. ಪ್ರತಿಯೊಂದನ್ನು ಗಮನಿಸ್ತಾ ಹೋದಾಗ ಪೂರ್ವಪದದ ಕೊನೆಯ ಅಕ್ಷರ ಬಿಟ್ಟು ಹೋಗಿರೋದನ್ನು ನೋಡಬಹುದು. ಮೂರನೇ ಎಕ್ಸಾಂಪಲ್ ನಗುತ್ತಿರಲಿ. ನಗುತ ಪ್ಲಸ್ ಇರಲಿ. ಇಲ್ಲಿ ನಗುತ ಎಂಬುದು ಪೂರ್ವಪದ. ಪೂರ್ವಪದದ ಕೊನೆಯ ಅಕ್ಷರ ತ, ಇದನ್ನು ಬಿಡಿಸಿ ಬರೆದಾಗ ತ ಎಂಬ ವ್ಯಂಜನ ಪ್ಲಸ್ ಅ ಎಂಬ ಸ್ವರದಿಂದ ಆಗಿದೆ. ಇದನ್ನು ಸಂಧಿ ಕಾರ್ಯ ಮಾಡಿದಾಗ ಇಲ್ಲಿ ಅಕಾರ ಲೋಪವಾಗಿ ನಗುತ್ತಿರಲಿ ಎಂಬ ಪದವು ನಮಗೆ ಸಿಗ್ತಾ ಇರೋದು. ನಗು ತರಲಿ ಎಂದು ಸಿಗ್ತಾ ಇಲ್ಲ, ನಗುತ್ತಿರಲಿ ಎಂದು ಸಿಗ್ತಾ ಇದೆ. ಹಾಗಾಗಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅಕಾರ ಲೋಪವಾಗಿದೆ. ಸೊ ಪೂರ್ವಪದದ ಕೊನೆಯ ಅಕ್ಷರ ಲೋಪವಾದರೆ ಅದು ಲೋಪಸಂಧಿ. ನಾಲ್ಕನೇ ಉದಾಹರಣೆ ದೀಪದೆದುರಿಗೆ. ಇದನ್ನು ನಾವು ದೀಪದ ಪ್ಲಸ್ ಎದುರಿಗೆ ಎಂದು ಬಿಡಿಸಿ ಬರೀಬಹುದು. ದೀಪದ ಪೂರ್ವಪದ, ಎದುರಿಗೆ ಉತ್ತರ ಪದ. ದೀಪದ ಅಂದರೆ ಪೂರ್ವಪದದ ಕೊನೆಯ ಅಕ್ಷರ ದ. ಇದು ಯಾವುದರಿಂದ ಆಗಿದೆ? ದ ಎಂಬ ವ್ಯಂಜನ ಪ್ಲಸ್ ಅ ಎಂಬ ಸ್ವರ. ಹಾಗೆ ಎದುರಿಗೆ ಎಂಬಲ್ಲಿ ಎ ಎಂಬುದು ಸ್ವರ. ಸೊ ಸಂಧಿ ಕಾರ್ಯ ಮಾಡಿದಾಗ ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಆಗಿರುವ ಅ ಹೋಗಿಬಿಟ್ಟು ದೀಪದೆದುರಿಗೆ ಆಗಿದೆ. ದೀಪದದುರಿಗೆ ಎಂದರೆ ಅಕಾರ ಬರುತ್ತಿತ್ತು, ಬಟ್ ನಮಗಿಲ್ಲಿ ಸಿಗ್ತಾ ಇರೋದು ದೀಪದೆದುರಿಗೆ. ಹಾಗಾಗಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ, ಪೂರ್ವಪದದ ಕೊನೆಯ ಅಕ್ಷರ ಸಂಧಿಯಾಗುವಾಗ ಬಿಟ್ಟು ಹೋಗಿದೆ. ಬಿಟ್ಟು ಹೋಗಿದೆ ಅಂದರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳ್ತೇವೆ. ಹಾಗಾಗಿ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಕೆಲವೊಂದಿಷ್ಟು ಹೋಮ್ವರ್ಕ್ ನಿಮಗೆ, ಇವುಗಳನ್ನು ಬಿಡಿಸಿ ಏನಾಗ್ತದ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆನ್ನಟ್ಟು, ಮೇಲೇರಿ, ತನ್ನಿಚ್ಚೆ, ಅವನೂರು, ನೆನಪಿರಲಿ ಮತ್ತು ಬೇರೊಬ್ಬ, ಇವೆಲ್ಲವೂ ನಿಮಗೆ ಹೋಮ್ವರ್ಕ್ ಆಗಿರ್ತದೆ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಜೊತೆಗೆ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಬೇಕಾಗಿತ್ತು ಕನ್ನಡ ಗ್ರಾಮರ್ ಬಗ್ಗೆ, Rudresh Reddy ಕನ್ನಡ ಗ್ರಾಮರ್ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಿಮಗೆ ಮ್ಯಾರಥಾನ್ ವಿಡಿಯೋಗಳು ಸಿಗ್ತಾವ, ನೋಡ್ಬೋದು. ಅದರ ಜೊತೆ ಜೊತೆಗೆ ಇಂಗ್ಲೀಷ್ ಗ್ರಾಮರ್ ಕೂಡ ಬೇಕಾಗಿತ್ತಂದರೆ ನಿಮಗೆ Rudresh Reddy ಇಂಗ್ಲೀಷ್ ಗ್ರಾಮರ್ ಅಂತ ಸರ್ಚ್ ಮಾಡಿದರೆ ಸಾಕು, ಕಂಪ್ಲೀಟ್ ಮ್ಯಾರಥಾನ್ ವಿಡಿಯೋ ಅದರ ಮೇಲೆ ಕೂಡ ಮಾಡಲಾಗಿದೆ, ಅದನ್ನು ಕೂಡ ನೀವು ನೋಡಬಹುದು.
ಸ್ನೇಹಿತರ ಜೊತೆಗೆ ಇವತ್ತು ಮಾಡಿರ್ತಕ್ಕಂಥ ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಉಳಿದಿರೋ ಸಂಧಿಗಳ ಬಗ್ಗೆ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಅನಿಮೇಟೆಡ್ ವಿಡಿಯೋದಲ್ಲಿ ನಿಮಗೆ ಮಾಡಿಕೊಡ್ಲಿಕ್ಕೆ ಪ್ರಯತ್ನನ ಮಾಡ್ತೀನಿ. Thank you so much for watching till the end and bye for now.